ಕೇಂದ್ರ ಸರ್ಕಾರದ ವೆಚ್ಚ ಹೆಚ್ಚಾಗಿದೆ ಅನ್ನುವ ಕಾರಣಕ್ಕೋಸ್ಕರ ರಾಜ್ಯಗಳಿಗೆ ಕೊಡ್ತಿರುವಂತಹ ತೆರಿಗೆಯ ಮೇಲೆ ಬರೆ ಎಳಿಲಿಕ್ಕೆ ಹೊರಟಿದೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಕೇಂದ್ರ ಸರ್ಕಾರ ಯಾ ಏನೋ ತನ್ನ ವೆಚ್ಚವನ್ನು ಭರಿಸ್ಕೊಳ್ಳಿಕ್ಕಾಗ್ದೇ ರಾಜ್ಯ ಸರ್ಕಾರಕ್ಕೆ ಬರೆ ಹಾಕ್ತೀನಿ ಅಂತ ಹೊರಟಿದೆಯಲ್ಲ, ಇದನ್ನು ಅನ್ಯಾಯ ಅಂತ ಅನ್ಬೇಡವಾ? ಏನೀಗ ಪ್ರಚಾರಕ್ಕೆ ಅಥವಾ ಅದರಲ್ಲೂ ಪ್ರಧಾನಿಯವರ ಪ್ರವಾಸಕ್ಕೆ ಇನ್ನೊಂದಕ್ಕೆ ಅಂತೇಳಿ ದುಂದು ವೆಚ್ಚವನ್ನು ಮಾಡ್ತಿದೆಯಲ್ಲ ಅಥವಾ ಅನಗತ್ಯ ವೆಚ್ಚವನ್ನು ಮಾಡ್ತಿದೆಯಲ್ಲ, ಅದನ್ನು ಕಡಿತ ಮಾಡ್ಕೊಂಡ್ಬಿಟ್ರೆ ರಾಜ್ಯಗಳಿಗೆ ಈಗೇನು ನಿಗದಿಯಾಗಿದೆ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ, ಅದರ ಪ್ರಕಾರವಾಗಿ ಶೇಕಡ ನಲವತ್ತೊಂದರಷ್ಟು ಹಣವನ್ನು ಕೊಡ್ಬೋದು. ಹಣಕಾಸು ಮತ್ತು ಅನುದಾನ ಹಂಚಿಕೆ ವಿಷಯದಲ್ಲಿ ಸಮನ್ವಯಕಾರನಾಗಿ ಕೆಲಸ ಮಾಡಬೇಕಾಗಿದ್ದಂತಹ ಹಣಕಾಸು ಆಯೋಗ ಕೇಂದ್ರ ಸರ್ಕಾರದ ತುತ್ತೂರಿ ಅನ್ನುವ ರೀತಿಯಲ್ಲಿ ನಡ್ಕೊಳ್ತಾ ರಾಜ್ಯಗಳಿಗೆ ಅನ್ಯಾಯ ಮಾಡಲಿಕ್ಕೆ ಹೊರಟಿದೆ. ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಅನ್ಯಾಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮೊದಲಿಗೆ ನಿಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ, Vartha Bharati ಯನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಯಾವ ರೀತಿಯಲ್ಲಿ ಅನ್ಯಾಯ ಮಾಡ್ತಿದೆ, ಅನ್ಯಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರೀತಿಯಲ್ಲಿ ಮಹಾದ್ರೋಹವನ್ನು ಮಾಡ್ತಾ ಇದೆ, ಅದು ಹೇಗೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಯಾವ ವಿಷಯದಲ್ಲಿ ಅನ್ಯಾಯ ಮಾಡ್ತಿದೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಈಗ ಕೇಂದ್ರ ಸರ್ಕಾರ ತೆರಿಗೆ ಸಂಗ್ರಹ ಮಾಡುತ್ತಲ್ಲ ನಮ್ಮಿಂದ ಜಿ ಎಸ್ ಟಿ ಮುಖಾಂತರ, ಅದರಲ್ಲಿ ರಾಜ್ಯ ಸರ್ಕಾರಗಳಿಗೆ ಕೂಡ ಕೊಡಬೇಕು, ಅದು ಒಂದು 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 ಇಂತಿಷ್ಟು ಪ್ರಮಾಣದಲ್ಲಿ ವಾಪಸ್ ಕೊಡಬೇಕು. ಅದನ್ನು ಜಿ ಎಸ್ ಟಿ ಕಾಂಪನ್ಸೇಷನ್ ಅಂತ ಹೇಳಲಾಗತ್ತೆ. ಸೊ ಆ ತೆರಿಗೆ ಬಾಬ್ತಿನ ಪೈಕಿ ಶೇಕಡ ಒಂದರಷ್ಟನ್ನು ಕಡಿಮೆ ಮಾಡಬೇಕು ಅನ್ನುವಂಥ ಚಿಂತನೆಯನ್ನು ಕೇಂದ್ರ ಸರ್ಕಾರ ಮಾಡಿದೆ. ಇದೊಂಥರ ನೇರವಾಗಿ ಕೇಂದ್ರ ಸರ್ಕಾರದ ಚಿಂತನೆ ಅಲ್ಲ. ಹಾಗೆ ನೋಡಿದ್ರೆ ಹಣಕಾಸು ಆಯೋಗ ಶೇಕಡ ಒಂದರಷ್ಟು ತೆರಿಗೆ ಪಾಲನ್ನು ರಾಜ್ಯಗಳಿಗೆ ಕೊಡುವಂಥ ತೆರಿಗೆ ಪಾಲನ್ನು ಕಡಿತ ಮಾಡಬೇಕು ಅನ್ನುವಂಥ ಚಿಂತನೆಯನ್ನು ನಡೆಸ್ತಿದೆ. ಹಣಕಾಸು ಆಯೋಗ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುತ್ತೆ ಅಂತನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಿದ್ದಾವೆ. ಯಾವ ಕಾರಣಕ್ಕೋಸ್ಕರ ಇವರು ತೆರಿಗೆ ಕ ಬಾಬ್ತನ್ನು ಕಡಿಮೆ ಮಾಡ್ತಿದ್ದಾರೆ, ತೆರಿಗೆ ಪ್ರಮಾಣವನ್ನು ಕಡಿತ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ನೋಡೋದಾದರೆ, ಕೇಂದ್ರ ಸರ್ಕಾರದ ವೆಚ್ಚ ಹೆಚ್ಚಾಗಿದೆ ಅನ್ನುವ ಕಾರಣಕ್ಕೋಸ್ಕರ ರಾಜ್ಯಗಳಿಗೆ ಕೊಡ್ತಿರುವಂತಹ ತೆರಿಗೆಯ ಮೇಲೆ ಬರೆ ಎಳಿಲಿಕ್ಕೆ ಹೊರಟಿದೆ ಅನ್ನುವಂಥದ್ದು ಗೊತ್ತಾಗ್ತಿದೆ.
ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವ ಅಂಶ ಏನು ಗೊತ್ತಾ? ದಿನದಿಂದ ದಿನಕ್ಕೆ, ತಿಂಗಳಿಂದ ತಿಂಗಳಿಗೆ, ವರ್ಷದಿಂದ ವರ್ಷಕ್ಕೆ ಕರ್ನಾಟಕವೂ ಸೇರಿದಂತೆ ದೇಶದ ಎಲ್ಲ ರಾಜ್ಯಗಳಿಂದ ಕೇಂದ್ರ ಸರ್ಕಾರದ ಖಜಾನೆಗೆ ಬರ್ತಿರುವಂತಹ ಜಿ ಎಸ್ ಟಿಯ ಮೊತ್ತ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಅಷ್ಟು ದೊಡ್ಡ ಮೊತ್ತದ ಜಿ ಎಸ್ ಟಿ ಹಣ ಬರ್ತಿದ್ರು ಕೂಡ, ತೆರಿಗೆ ಬರ್ತಿದ್ರು ಕೂಡ, ಕೇಂದ್ರ ಸರ್ಕಾರ ಯಾ ಏನೋ ತನ್ನ ವೆಚ್ಚವನ್ನು ಭರಿಸ್ಕೊಳ್ಳಿಕ್ಕಾಗ್ದೇ ರಾಜ್ಯ ಸರ್ಕಾರಕ್ಕೆ ಬರೆ ಹಾಕ್ತೀನಿ ಅಂತ ಹೊರಟಿದೆಯಲ್ಲ, ಇದನ್ನು ಅನ್ಯಾಯ ಅಂತ ಅನ್ಬೇಡವಾ? ಅಥವಾ ಅನ್ಯಾಯಕ್ಕೂ ಮಿಗಿಲಾಗಿ ಇದನ್ನು ಮಹಾದ್ರೋಹ ಅಂತ ಕರಿಬೇಡವಾ? ಇರಲಿ. ಸೊ ಇಲ್ಲಿ ಇನ್ನೊಂದು ವಿಷಯ ಏನಂತಂದರೆ, ಈವರೆಗೆ ಜಿ ಎಸ್ ಟಿ ಕಾಂಪನ್ಸೇಷನ್ ಅಂತ ರಾಜ್ಯ ಸರ್ಕಾರಗಳಿಗೆ ಕೊಡ್ತಿರೋದು ಕೊಡ್ತಿರೋದು ಕೇಂದ್ರ ಸರ್ಕಾರ ಶೇಕಡ ನಲವತ್ತೊಂದರಷ್ಟು, ಉಳಿದ ನ ಐವತ್ತೊಂಬತ್ತರಷ್ಟು ತೆರಿಗೆಯನ್ನು ಕೇಂದ್ರ ಸರ್ಕಾರವೇ ಇಟ್ಕೊಳ್ಳುತ್ತೆ. ಕೇಂದ್ರ ಸರ್ಕಾರಕ್ಕೂ ಬೇರೆ ಬೇರೆ ಖರ್ಚುಗಳಿದ್ದಾವೆ, ಇಲ್ಲ ಅಂತಲ್ಲ. ಈಗ ಫಾರ್ ಎಕ್ಸಾಂಪಲ್ ಮಿಲಿಟ್ರಿ ಕೇಂದ್ರ ಸರ್ಕಾರದ ಅಡಿನಲ್ಲಿ ಬರುತ್ತೆ, ವಿದೇಶಾಂಗ ಇಲಾಖೆ ಕೇಂದ್ರ ಸರ್ಕಾರದ ಅಡಿನಲ್ಲಿ ಬರುತ್ತೆ. ಅವು ಮತ್ತು ಅವೆಲ್ಲವೂ ಬಹಳ ದೊಡ್ಡ ದುಡ್ಡನ್ನು ಬೇಡುವಂಥ ಇಲಾಖೆಗಳು, ಬಹಳ ದೊಡ್ಡ ಮಟ್ಟದ ಖರ್ಚಿರುತ್ತೆ. ಆ ಕಾರಣಕ್ಕೋಸ್ಕರನೇ ಹೆಚ್ಚು ಪ್ರಮಾಣದ ತೆರಿಗೆ ಹಣವನ್ನು ಕೇಂದ್ರ ಸರ್ಕಾರಕ್ಕೆ ಬಿಟ್ಟು ರಾಜ್ಯ ಸರ್ಕಾರಗಳು ಕಡಿಮೆ ಪ್ರಮಾಣದ ತೆರಿಗೆ ಪಾಲನ್ನು ಪಡ್ಕೊಳ್ತಿರೋದು. ರಾಜ್ಯ ಸರ್ಕಾರಗಳಿಗೆ ಬರ್ತಿರೋದು ಶೇಕಡ ನಲವತ್ತೊಂದರಷ್ಟು, ಕೇಂದ್ರ ಸರ್ಕಾರಕ್ಕೆ ಶೇಕಡ ಐವತ್ತೊಂಬತ್ತರಷ್ಟು. ಯಾವಾಗ ಜಿ ಎಸ್ ಟಿ ವ್ಯವಸ್ಥೆ ಬಂತೋ, ಜಾರಿ ಆಯಿತೋ, ಆಗ ಕೇಂದ್ರದಲ್ಲಿ ಜಿ ಎಸ್ ಟಿ ಕೌನ್ಸಿಲ್ ಸಭೆಯಲ್ಲಿ ಈ ಥರದೊಂದು ಒಪ್ಪಂದ ಆಯಿತು. ರಾಜ್ಯಗಳಿಗೆ ಶೇಕಡ ನಲವತ್ತೊಂದರಷ್ಟು ಹಣ ಹೋಗಬೇಕು, ಕೇಂದ್ರ ಸರ್ಕಾರ ಶೇಕಡ ಐವತ್ತೊಂಬತ್ತರಷ್ಟು ಹಣವನ್ನು ಇಟ್ಕೊಳ್ಬೇಕು ಅಂತ. ಈಗ ಕೇಂದ್ರ ಸರ್ಕಾರ ಮಾಡ್ತಿರುವಂಥ ವೆಚ್ಚ ಕಮ್ಮಿ ಆಯಿತು ಅಂತೇಳಿ, ವೆಚ್ಚ ಹೆಚ್ಚಾಯಿತು ಅನ್ನೋ ಕಾರಣಕ್ಕೋಸ್ಕರ ಆ ಹಣವನ್ನು ರಾಜ್ಯ ಸರ್ಕಾರಗಳಿಗೆ ಕೊಡ್ತಿರುವ ದುಡ್ಡಿಂದ ಪಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಶೇಕಡ ಒಂದರಷ್ಟು ಹಣವನ್ನು, ರಾಜ್ಯಗಳಿಗೆ ಹೋಗ್ತಿರುವಂತಹ ಹಣವನ್ನು ಕಡಿತ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಸೊ ಇದು ನಡೀತಿದೆ. ಇಲ್ಲಿ ಆ್ಯಕ್ಚುಲಿ ಹಂಗೆ ನೋಡಿದ್ರೆ ಕೇಂದ್ರ ಸರ್ಕಾರ ಏನೀಗ ಪ್ರಚಾರಕ್ಕೆ ಅಥವಾ ಅದರಲ್ಲೂ ಪ್ರಧಾನಿಯವರ ಪ್ರವಾಸಕ್ಕೆ ಇನ್ನೊಂದಕ್ಕೆ ಅಂಥೇಳಿ ದುಂದು ವೆಚ್ಚವನ್ನು ಮಾಡ್ತಿದೆಯಲ್ಲ ಅಥವಾ ಅನಗತ್ಯ ವೆಚ್ಚವನ್ನು ಮಾಡ್ತಿದೆಯಲ್ಲ, ಅದನ್ನು ಕಡಿತ ಮಾಡ್ಕೊಂಡ್ಬಿಟ್ರೆ ರಾಜ್ಯಗಳಿಗೆ ಈಗೇನು ನಿಗದಿಯಾಗಿದೆ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಅದರ ಪ್ರಕಾರವಾಗಿ ಶೇಕಡ ನಲವತ್ತೊಂದರಷ್ಟು ಹಣವನ್ನು ಕೊಡ್ಬೋದು. ಅದು ಬಿಟ್ಟು ಈಗ ನಾವು ಶೇಕಡ ನಲವತ್ತೊಂದರಷ್ಟು ಹಣವನ್ನು ಕೊಡ್ತಾ ಇದ್ದೀವಿ, ಆ ಹಣವನ್ನು ಶೇಕಡ ನಲವತ್ತರಷ್ಟಕ್ಕೆ ಇಳಿಸೋಣ ಅಂತೇಳಿ ಹೊರಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರದ ಕೇಂದ್ರ ಸರ್ಕಾರಕ್ಕೆ ಹಣಕಾಸು ಆಯೋಗ ಶಿಫಾರಸ್ ಮಾಡುತ್ತೆ ಅನ್ನುವಂತಹ ಒಂದು ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಹೇಗೆ ಅಂತಂದರೆ, ಮೊದಲಿಗೆ ಹಣಕಾಸು ಆಯೋಗ ಕೇಂದ್ರ ಸರ್ಕಾರಕ್ಕೆ ಈ ಥರದೊಂದು ಶಿಫಾರಸು ಮಾಡುತ್ತೆ. ಇದೇ ತಿಂಗಳ ಅಕ್ಟೋಬರ್ ಮೂವತ್ತೊಂದರೊಳಗೆ ಶಿಫಾರಸು ಮಾಡುತ್ತೆ ಅನ್ನುವಂಥ ಮಾಹಿತಿಗಳು ಈಗ ಲಭ್ಯ ಆಗ್ತಿದ್ದಾವೆ. ಒಮ್ಮೆ ಹಣಕಾಸು ಆಯೋಗ, ಆರ್ಥಿಕ ಶಾಸ್ತ್ರಜ್ಞ ಅರವಿಂದ ಪನಗಾರಿಯಾ ನೇತೃತ್ವದ ಆಯೋಗ ಕೇಂದ್ರ ಸರ್ಕಾರಕ್ಕೆ ಈ ಥರದೊಂದು ಶಿಫಾರಸು ಮಾಡಿದ್ರೆ ಇದರಲ್ಲಿ ಯೋಚನೆ ಮಾಡೋ ಪ್ರಶ್ನೆಯೇ ಇಲ್ಲ. ಡೆಫಿನೆಟ್ಲಿ ಕೇಂದ್ರ ಸರ್ಕಾರ ಆ ಶಿಫಾರಸನ್ನು ಒಪ್ಕೊಂಡ್ಬಿಡುತ್ತೆ. ಯಾಕೆಂದರೆ ಒಂದು ಫಸ್ಟ್ ಆಫ್ ಆಲ್ ಕೇ ಈ ಹಣಕಾಸು ಆಯೋಗ ಕೇಂದ್ರ ಸರ್ಕಾರ ತುತ್ತೂರಿ ಇದ್ದಂಗೆ. ಇದೇ ಈಗ ಆ್ಯಕ್ಚುಲಿ ರಾಜ್ಯಗಳ ಬೇಡಿಕೆ ಏನಿದೆ ಗೊತ್ತಾ, ಇಡೀ ದೇಶಾದ್ಯಂತ ನಮಗೆ ಕೊಡ್ತಿರುವಂಥ ಜಿ ಎಸ್ ಟಿ ಕಾಂಪನ್ಸೇಷನನ್ನು ನೀವು ಜಾಸ್ತಿ ಮಾಡಿ, ಅಂದರೆ ಈಗ ಏನು ಶೇಕಡ ನಲವತ್ತೊಂದರಷ್ಟು ಕೊಡ ಕೊಡಲಾಗ್ತಾ ಇದೆ, ಅದನ್ನು ಇನ್ನೂ ಜಾಸ್ತಿ ಕೊಡಿ ಅಂತ ಕೇಳ್ತಿದ್ದಾವೆ. ಯಾಕೆಂದರೆ ಕೇಂದ್ರ ಸರ್ಕಾರಕ್ಕೆ ಕಂಪೇರ್ ಮಾಡಿಕೊಂಡ್ರೆ ರಾಜ್ಯ ಸರ್ಕಾರಗಳ ಜವಾಬ್ದಾರಿ ಜಾಸ್ತಿ ಇದೆ. ನೀವು ಯಾವುದೇ ಏನೋ ಫುಡ್ಡು, ಹೆಲ್ತು, she education, ಜಲಸಂಪನ್ಮೂಲ, ಲೋಕೋಪಯೋಗಿ, ಹೀಗೆ ಬಹಳ ಬಹಳ ದುಡ್ಡು ಬೇಡುವಂಥ ಎಲ್ಲ ಇಲಾಖೆಗಳನ್ನು, ಎಲ್ಲ ಕೆಲಸಗಳನ್ನು ನಿಭಾಯಿಸಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರಗಳು. ಹಾಗಾಗಿ ನಮಗೆ ಜಾಸ್ತಿ ಹಣ ಕೊಡಿ ಅಂತ ಕೇಳ್ತಿದ್ದಾವೆ. ಆದರೆ ಹಣಕಾಸು ಆಯೋಗ ಈ ಈ ವಿಷಯದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡಕ್ಕೂ ಒಂದು ರೀತಿಯಲ್ಲಿ ಒಂದು ಸಮನ್ವಯಕಾರರಂತೆ ಕೆಲಸ ಮಾಡಬೇಕಾಗಿದ್ದಂತಹ ಹಣಕಾಸು ಆಯೋಗ, ಅದರಲ್ಲೂ ಹಣಕಾಸು ಮತ್ತು ಅನುದಾನ ಹಂಚಿಕೆಯ ವಿಷಯದಲ್ಲಿ ಸಮನ್ವಯಕಾರನಾಗಿ ಕೆಲಸ ಮಾಡಬೇಕಾಗಿದ್ದಂತಹ ಹಣಕಾಸು ಆಯೋಗ ಕೇಂದ್ರ ಸರ್ಕಾರದ ತುತ್ತುರಿ ಅನ್ನುವ ರೀತಿಯಲ್ಲಿ ನಡ್ಕೊಳ್ತಾ ರಾಜ್ಯಗಳಿಗೆ ಅನ್ಯಾಯ ಮಾಡಲಿಕ್ಕೆ ಹೊರಟಿದೆ. ಅದು ಕೇಂದ್ರ ಸರ್ಕಾರವೂ ಕೂಡ ಹಣಕಾಸು ಆಯೋಗವನ್ನು ಬಳಸಿಕೊಂಡು ರಾಜ್ಯ ಸರ್ಕಾರಗಳ ಮೇಲೆ, ರಾಜ್ಯಗಳ ಮೇಲೆ ಬರೆ ಎಳಿಲಿಕ್ಕೆ ಹೊರಟಿದೆ. ಇವೆರಡು ನೀನು ಸತ್ತಂಗೆ ಮಾಡು, ನಾನು ಅತ್ತಂಗೆ ಮಾಡ್ತೀನಿ ಅನ್ನುವಂಥ ಒಂದು ರೀತಿಯ ನಾಟಕವನ್ನು ಆಡ್ತಿದ್ದಾವೆ. ನಾಟಕ ಆಡಿ ರಾಜ್ಯಗಳಿಗೆ ಬರೆ ಎಳಿಲಿಕ್ಕೆ ಹೊರಟಿದ್ದಾವೆ. ನಾನು ಹೇಳಿದ್ನಲ್ಲ, ಹಣಕಾಸು ಆಯೋಗ ಶಿಫಾರಸು ಮಾಡುತ್ತೆ, ಕೇಂದ್ರ ಸರ್ಕಾರ ಆ ಶಿಫಾರಸನ್ನು ಒಪ್ಕೊಳ್ಳುತ್ತೆ. ಹಿಂಗಾಗ್ಬಿಟ್ರೆ ಎರಡು ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಆರ್ಥಿಕ ವರ್ಷದಿಂದ, ಅಂದರೆ ಮುಂದಿನ ವರ್ಷದಿಂದ ಇದು ಜಾರಿಯಾಗುತ್ತೆ. ಮುಂದಿನ ವರ್ಷದಿಂದಲೇ ರಾಜ್ಯಗಳಿಗೆ ಬರ್ತಿರುವಂತಹ ಏನು ತೆರಿಗೆಯ ಪಾಲು ಶೇಕಡ ಒಂದರಷ್ಟು ಕಡಿಮೆ ಆಗುತ್ತೆ. ಶೇಕಡ ಒಂದರಷ್ಟು ಕಡಿಮೆ ಆದರೆ ಎಷ್ಟಾಗುತ್ತೆ ಗೊತ್ತಾ? ಮೂವತ್ತೈದು ಸಾವಿರ ಕೋಟಿ ರೂಪಾಯಿಗಳು ಕಡಿತ ಆಗ್ತವೆ. ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಕಮ್ಮಿನ? ಸೊ ಇಷ್ಟು ಪ್ರಮಾಣದಲ್ಲಿ ರಾಜ್ಯಗಳಿಗೆ ಅನುದಾನದ ಅಥವಾ ತೆರಿಗೆ ಪಾಲಿನ ಕಡಿಮೆ ಬರುತ್ತೆ ಅಂದರೆ ಸಹಜವಾಗಿ ರಾಜ್ಯಗಳ ಅಭಿವೃದ್ಧಿಯ ಮೇಲೆ ಅದು ದುಷ್ಪರಿಣಾಮವನ್ನು ಬೀರುತ್ತೆ. ಇದು ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಕೊಂಬು, ರಾಜ್ಯಗಳಿಗೆ ಚೊಂಬು ಅನ್ನುವಂಥ ಕಾರ್ಯಕ್ರಮ.
ಇದು ನಾನು ಆಗಲೇ ಹೇಳಿದ್ನಲ್ಲ, ಒಂದೇ ಏಟಿಗೆ ಮೂವತ್ತೈದು ಸಾವಿರ ಕೋಟಿ ರೂಪಾಯಿಯನ್ನು ರಾಜ್ಯಗಳಿಂದ ಕಿತ್ಕೊಳ್ಳುವಂಥ ಕೆಲಸ ಕೇಂದ್ರ ಸರ್ಕಾರದಿಂದ ಆಗ್ತಾ ಇದೆ. ಇದು ಒಂದು ಅನ್ಯಾಯ. ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಮಾಡ್ತಿರುವಂಥ ಇಂಥ ಭಾಳಷ್ಟು ಅನ್ಯಾಯಗಳಿದ್ದಾವೆ. ನಾನು ಇವತ್ತು ತೆರಿಗೆ ವಿಷಯದಲ್ಲಿ ಹೇಗೆ, ತೆರಿಗೆ ಪಾಲು ಕೊಡುವ ವಿಷಯದಲ್ಲಿ ಹೇಗೆ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಸೇರಿದಂತೆ, ಕರ್ನಾಟಕವನ್ನೂ ಸೇರಿದಂತೆ ರಾಜ್ಯಗಳಿಗೆ ಯಾವ ರೀತಿ ಅನ್ಯಾಯ ಮಾಡ್ತಿದೆ ಅನ್ನುವಂಥ ವಿಷಯವನ್ನು ಮುಂದಿಟ್ಟಿದ್ದೀನಿ. ಹಂಗೆ ನೋಡಿದ್ರೆ ನಾನು ನಿಮಗೆ ಭಾಳ ಸರಳವಾಗಿ ಹೇಳಿದ್ದೀನಿ. ಇದನ್ನೇ ವಿಸ್ತರಿಸಿದ್ರೆ ಇನ್ನೂ ಬಹಳ ದೊಡ್ಡ ಸಂಗತಿಗಳಿದ್ದಾವೆ. ಯಾವ್ಯಾವ ಥರ ಕೇಂದ್ರ ಸರ್ಕಾರ ರಾಜ್ಯಗಳ ಆರ್ಥಿಕ ಸ್ವಾಯತ್ತತೆಯನ್ನು, ಸ್ವಾತಂತ್ರ್ಯತೆಯನ್ನು ಕಿತ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿದೆ. ಆ ಮುಖಾಂತರ ರಾಜ್ಯಗಳ ಅಸ್ತಿತ್ವದ ಅಸ್ತಿತ್ವವನ್ನು ಕಿತ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿದೆ, ರಾಜ್ಯಗಳ ಕತ್ತಿಸುವಂಥ ಕೆಲಸವನ್ನು ಮಾಡ್ತಿದೆ ಅಂತ ಹೇಳ್ತಿದ್ದೀನಿ. ಇದಕ್ಕೆ ಹೊರತುಪಡಿಸಿದಂತೆ ಇನ್ನೂ ಭಾಳಷ್ಟು ವಿಷಯದಲ್ಲಿ ಕೇಂದ್ರ ಸರ್ಕಾರ ರಾಜ್ಯಗಳ ಮೇಲೆ ಒಂದು ರೀತಿ ಏರುವ ಅಥವಾ ಅವುಗಳಿಗೆ ಅನ್ಯಾಯ ಮಾಡುವ, ದ್ರೋಹ ಮಾಡುವಂಥ ಕೆಲಸವನ್ನು ಮಾಡ್ತಾನೇ ಇದೆ. ಅವುಗಳನ್ನು ಮುಂದೆ ಒಂದೊಂದಾಗಿ ಹೇಳ್ತೀನಿ. ಕೇಂದ್ರ ಸರ್ಕಾರದಿಂದ ರಾಜ್ಯಗಳಿಗೆ ಆಗ್ತಿರುವಂಥ ಅನ್ಯಾಯ. ಏಕೆಂದರೆ ಆ್ಯಕ್ಚುಲಿ ನಮ್ಮದು ಒಕ್ಕೂಟ ವ್ಯವಸ್ಥೆ, ಎಲ್ಲ ರಾಜ್ಯಗಳು ಸೇರಿದ್ರೆ ಈ ದೇಶ ಒಕ್ಕೂಟ ವ್ಯವಸ್ಥೆ, ಒಕ್ಕೂಟ ಸರ್ಕಾರ. ಮತ್ತು ಎಲ್ಲ ರಾಜ್ಯಗಳು ತೆರಿಗೆ ಕೊಟ್ಟರೆ ಅಲ್ಲಿಗೆ ದುಡ್ಡು, ಆ ಖಜಾನೆ ತುಂಬೋದು. ಸೊ ನೀವು ದುಡ್ಡು ಇಸ್ಕೊಂಡು ಅದಕ್ಕೆ ಸಮಾನವಾಗಿ ರಾಜ್ಯಗಳಿಗೆ, ನಾನು ಹೇಳ್ದಲ್ಲ, ಭಾಳಷ್ಟು ಜವಾಬ್ದಾರಿಗಳಿರ್ತವೆ ರಾಜ್ಯಗಳಿಗೆ. ಒಂದು ಮಗು ಊಟದಿಂದ ಅದು ಬೆಳೆಯುವವರೆಗೆ, ಕಡೆಗೆ ಸತ್ತು ಸ್ಮಶಾನ ಸೇರುವವರೆಗೆ ರಾಜ್ಯ ಸರ್ಕಾರಗಳ ಪಾತ್ರ ಬಹಳ ಇರುತ್ತೆ, ಕೇಂದ್ರ ಸರ್ಕಾರದ ಪಾತ್ರ ಕಡಿಮೆ. ಸೊ ಅಷ್ಟೆಲ್ಲ ಮಾ ಪಾತ್ರವನ್ನು ನಿಭಾಯಿಸಬೇಕು ಅಂತಂದರೆ ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಪಾಲು ಬೇಕೋ ಬೇಡ? ಆ ಏನು ಮಹತ್ವವನ್ನು, ಪಾತ್ರವನ್ನು ಅಥವಾ ಅದಕ್ಕೆ ಕೊಡಬೇಕಾಗಿರುವಂತಹ ಪ್ರಾಮುಖ್ಯತೆಯನ್ನು ಕೇಂದ್ರ ಸರ್ಕಾರ ಕೊಡ್ತಿಲ್ಲ. ಯಾರು ಏನೇ ಹೇಳಿ ದುಡ್ಡೇ ತಾನೇ ಒಂದು ಸ್ವಲ್ಪ ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡೋದು ಜನಜೀವನದಲ್ಲಿ. ಇಂಥ ದುಡ್ಡಿಗೆ ಕೈ ಹಾಕುವ ಮೂಲಕ ಅಥವಾ ಅದನ್ನು ಕಿತ್ಕೊಳ್ಳುವ ಮೂಲಕ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಿದೆ, ಬಹಳ ದೊಡ್ಡ ದ್ರೋಹವನ್ನು ಮಾಡ್ತಿದೆ. ಇದೇ ಇವತ್ತಿನ ಈ ಕೇಂದ್ರದಿಂದ ಕರ್ನಾಟಕಕ್ಕೆ ಅನ್ಯಾಯ ಅನ್ನುವಂತಹ ಕಾರ್ಯಕ್ರಮ. ನಮಸ್ಕಾರ. ಮತ್ತೊಂದು ಸಲ ರಿಕ್ವೆಸ್ಟ್ ಮಾಡ್ತೀನಿ, Vartha Bharati ಯ ಪ್ರಿಯ ವೀಕ್ಷಕರಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ. ನೋಡಿ, ನಾನು ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಮಾಡ್ತಿರುವಂಥ ಅನ್ಯಾಯದ ಬಗ್ಗೆ ಹೇಳಿದೆ ಅಲ್ವಾ? ಈ ಥರದ ಸಂಗತಿಗಳು ನಿಮಗೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸ್ವತಂತ್ರ ಪತ್ರಿಕೋದ್ಯಮದಿಂದ ಮಾತ್ರ ಸಾಧ್ಯ. ಸ್ವತಂತ್ರ ಪತ್ರಿಕೋದ್ಯಮ ಬೆಳಿಬೇಕು, ಉಳಿಬೇಕು, ಮತ್ತು ನಿಮ್ಮ ದನಿಗೂ ಒಂದು ವೇದಿಕೆ ಸಿಗಬೇಕು ಅಂತಂದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನೀವು ಬೆಂಬಲ ನೀಡಬೇಕು. ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ, Vartha Bharati ಅಂತಹ ಸ್ವತಂತ್ರ ಪತ್ರಿಕೋದ್ಯಮವನ್ನು ನೀವು ಬೆಂಬಲಿಸಬೇಕು. ಸೊ ಆ ಕಾರಣಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.